Rocking star Yash ಅವರ ಲೇಟೆಸ್ಟ್ ವಿಡಿಯೋ ಒಂದು Twitter ಸೇರಿದಂತೆ ಇನ್ನೂ ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ರಾಕಿಂಗ್ ಸ್ಟಾರ್ಗೆ ಸಂಬಂಧಿಸಿದ ಹಲವಾರು ಅಪ್ಡೇಟ್ಗಳು ಬರುತ್ತಲೇ ಇರುತ್ತವೆ. ಇನ್ನು Yash ಕುರಿತು ಸಣ್ಣ ಅಪ್ಡೇಟ್ ಬಂದರೂ ಕೂಡ ಸಾಕು, ಎಲ್ಲ ಕಡೆ ಕೂಡ ಅದು ವೈರಲ್ ಆಗುತ್ತೆ. ಸದ್ಯ Yash ಅವರ ಈ ಒಂದು ವಿಡಿಯೋ ಈಗ ಎಲ್ಲ ಕಡೆ ವೈರಲ್ ಆಗಿದೆ. ಈಗಾಗಲೇ ಟಾಕ್ಸಿಕ್ ಟೀಸರ್ನಲ್ಲಿ Yash ಲುಕ್ ನೋಡಿದ ಫ್ಯಾನ್ಸ್ ಆ ವೈಬ್ನಿಂದ ಹೊರಗೆ ಬಂದಿಲ್ಲ. Yash ಅವರ ಸ್ವಾಗ್ಗೆ ಪ್ರೇಕ್ಷಕರು ಫಿದಾ ಆಗಿದ್ದಾರೆ. ಹೀಗಿರುವಾಗಲೇ ಅವರ ಇನ್ನೊಂದು ವಿಡಿಯೋ ವೈರಲ್ ಆಗಿದೆ. Yash ಅವರ ಲೇಟೆಸ್ಟ್ ವಿಡಿಯೋ ಸಿನಿಮಾಗೆ ಸಂಬಂಧಿಸಿದಲ್ಲ, ಬದಲಾಗಿ ಇದು ಒಂದು advertisement ವಿಡಿಯೋ. ಈ ವಿಡಿಯೋದಲ್ಲಿ Yash ಅವರು ಕೋಕಾ ಕೋಲಾಗೆ ಆಡ್ ಕೊಟ್ಟಿದ್ದಾರೆ. ಕೋಕಾ ಕೋಲಾ ಯೂಟ್ಯೂಬ್ನಲ್ಲಿ Yash advertisement ಶೇರ್ ಮಾಡಿದ್ದಾರೆ. ಇದರಲ್ಲಿ Yash ಅವರ ದೊಡ್ಡ ಕಟ್ಔಟ್ ಕಾಣಿಸುತ್ತೆ. ಕೆಲವು ಸಮಯದ ಹಿಂದೆ Yash ಅವರ Mumbai ಕಟ್ಔಟ್ ವೈರಲ್ ಆಗಿತ್ತು. ಇದು ಕೂಡ ಸೇಮ್ ಟು ಸೇಮ್ ಅದೇ ಕಟ್ಔಟ್ನ ಹಾಗಿದೆ. Yash ಅವರು ಸ್ಟೈಲ್ ಆಗಿ ಬೈಕ್ನಲ್ಲಿ ಬಂದು ಇಳಿಯೋದನ್ನ ವಿಡಿಯೋದಲ್ಲಿ ನೀವು ಕಾಣಬಹುದು. Yash ಅವರು ಸ್ಟೈಲ್ ಆಗಿ ಬೈಕ್ ರೈಡ್ ಮಾಡಿ ಬರ್ತಾರೆ. ಅಲ್ಲಿ ಒಂದಷ್ಟು ಜನ Yash ಕಟ್ಔಟ್ ಹಾಕಲು ಕಷ್ಟಪಡ್ತಿರ್ತಾರೆ. Yash ಗಾರ್ಗಲ್ಸ್ ಧರಿಸಿರ್ತಾರೆ. ಅಷ್ಟೇ ಅಲ್ಲದೆ ಬಟ್ಟೆಯಿಂದ ಮುಖಕ್ಕೆ ಮಾಸ್ಕ್ ಹಾಕಿರ್ತಾರೆ. ಇಲ್ಲಿ Yash ಅವರ ಹೆಚ್ಚಿನ ಮಾತುಗಳಿಲ್ಲ, ಬದಲಾಗಿ ತುಂಬಾ ಸಿಂಪಲ್ ಆಗಿರುವಂತಹ ಕೆಲವು ವರ್ಡ್ಸ್ಗಳಿವೆ. Yash ಬೈಕ್ನಿಂದ ಇಳಿದು ಬಂದು ಕೋಕ್ ಎಂದು ಒಂದು ಅಂಗಡಿಯಲ್ಲಿ ಕೇಳ್ತಾರೆ. ಆ ನಂತರ ಎಲ್ಲರಿಗೂ ಬೇಕು ಎನ್ನುತ್ತಾರೆ. Yash ಅವರ ಕಟೌಟ್ ಹಾಕಲು ಕಷ್ಟಪಡ್ತಿದ್ದಂತಹ ಯುವಕರೆಲ್ಲ ಕೋಕ್ ಕುಡಿದು ಮತ್ತೆ ಕಟೌಟ್ ಕೆಲಸ ಮುಂದುವರಿಸ್ತಾರೆ. Yash ಇನ್ನೇನು ಗಾರ್ಗಲ್ಸ್ ಧರಿಸಿ ಹೊರಡಬೇಕು ಎನ್ನುವಷ್ಟರಲ್ಲಿ ಕಟೌಟ್ನಲ್ಲಿ Yash ಅವರ ಮುಖ ರಿವೀಲ್ ಆಗುತ್ತೆ. Yash ಅವರು ಅಲ್ಲಿಗೆ ಬಂದಿದ್ದು ಹೋಗಿದ್ದು ಯಾರಿಗೂ ಗೊತ್ತಾಗಲ್ಲ. ಆದ್ರೆ Yash ತಮ್ಮದೇ ಕಟೌಟ್ ಹಾಕೋದನ್ನ ನೋಡಿ ಮತ್ತೆ ಬಂದ ದಾರಿಯಲ್ಲೇ ವಾಪಸ್ ಹೋಗ್ತಾರೆ. sandalwood ನ ರಾಕಿಂಗ್ ಸ್ಟಾರ್ Yash ಅವರು ಈಗ ಕನ್ನಡ ಸಿನಿಮಾಗೆ ಅಷ್ಟೇ ಅಲ್ಲ, ರಾಕಿ ಭಾಯ್ ಆಗಿ ಪ್ಯಾನ್ ಇಂಡಿಯಾಗೆ ಸ್ವಂತ. ದೇಶದಾದ್ಯಂತ ಇರುವ ಸಿನಿ ಅಭಿಮಾನಿಗಳು ಇವರನ್ನ ಕನ್ನಡಿಗರಂತೆಯೇ ಆರಾಧಿಸೋಕೆ ಶುರು ಮಾಡಿದ್ದಾರೆ. ಕನ್ನಡದ ನಟನ ಕ್ರೇಜ್ ಈಗ ಪ್ರಪಂಚದಾದ್ಯಂತ ಇದೆ. ಅಷ್ಟು ಫೇಮಸ್ ಆಗಿದ್ದಾರೆ ಈ ನಟ. ಸೀರಿಯಲ್ ಮೂಲಕ ಬಣ್ಣದ ಪಯಣ ಶುರು ಮಾಡಿದ Yash ಅವರು ಇವತ್ತು ಎತ್ತರಕ್ಕೆ ಬೆಳೆದಿದ್ದಾರೆ. ನಟ Yash ಅವರು ಬೆಂಗಳೂರಿಗೆ ಮೊದಲು ಬಂದಾಗ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ನಲ್ಲಿ ಮಲಗಿದ್ರಂತೆ. ಅವರ ಬಣ್ಣದ ಪಯಣ ಕಲರ್ಫುಲ್ ಆಗಿರಲಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆದರೆ ಈಗ ಅವರ ಹೆಸರೇ ಸಿನಿಮಾ ಪ್ರೇಮಿಗಳಿಗೆ ರಂಗು ರಂಗಿನ ವೈಬ್ ನೀಡುವ ತಾಕತ್ತು ಹೊಂದಿದೆ. ಇತ್ತೀಚೆಗೆ ಅವರ ಕುರಿತ ಸಖತ್ ಸುದ್ದಿಯೊಂದು ವೈರಲ್ ಆಗಿತ್ತು. ಅದು Mumbai ನ ಕಟ್ಔಟ್. ಈಗ ಆ ಕಟ್ಔಟ್ ರಹಸ್ಯ ರಿವೀಲ್ ಆಗಿದೆ. Yash ಅವರು ಬೆಂಗಳೂರಿನಲ್ಲಿ ತಮ್ಮದೊಂದು ಚಂದದ ಕಟ್ಔಟ್ ಇರಬೇಕೆಂದು ಆಸೆ ಪಟ್ಟಿದ್ರಂತೆ. ಆದರೆ ಅದೃಷ್ಟ ಅವರನ್ನ ಎಲ್ಲಿಗೆ ಕರೆದುಕೊಂಡು ಹೋಗಿದೆ ಅಂದ್ರೆ, ಮಾಯಾನಗರಿ Mumbai ನಲ್ಲಿ ರಾಕಿಂಗ್ ಸ್ಟಾರ್ ಅವರ ಬಿಗ್ ಕಟ್ಔಟ್ ಬಂದಿದೆ. ಈಗ ಅದರ ವಿಡಿಯೋ ಕೂಡ ವೈರಲ್ ಆಗಿದೆ.